ಅಕ್ಕ, ನೀವು ಹೆಣ್ಮಕ್ಳು ಗಂಡನ್ ಕೂಡ ಜಗಳ ತೆಗೆದು ಮಾತು ಬಿಡ್ತೀರಿ, ಓಕೆ, ಆದ್ರ ಭಾಂಡೆ ಯಾಕೆ ಕರ್ಸ್ತೀರಿ?
ಯಾಕಂದ್ರ ಭಾಂಡೆ ಮ್ಯಾಗ ಗಂಡನ ಹೆಸ್ರು ಇರ್ತದ, ಅದಕ್ಕ.
ಇವತ್ತು ಮುಂಜಾನೆ ನಮ್ಮ ಬಾಜು ಮನಿ ಆಕಿಗೆ ಎರಡು ಟೊಮೆಟೊ ಏನು ಕೊಡು ಅಂದೆ ರೀ, ಇಲ್ಲ ನೋಡ್ರಿ ಆಕಿ ಬೋಳಿ. ಅದಕ್ಕೆ ಈಗ ಹೋಗಿ ಲವ್ ಲೆಟ್ರ್ ಒಗದು ಬಂದಿನಿ ಮನ್ಯಾಗ. ಈಗ ಆಕಿ ಗಂಡ ಬಲ ಆಕಿ ಬಲ ಏನ್ಯಾಕೆ ಮಾಡಲಾಕ.
ನೋಡಿದ್ರೇನ್ ಪೇಪರ್?
ಹಂಗ್ಯಾಕ್ ಬಡ್ಕೋತಿ, ಏನಾತ?
ಅಯ್ಯೋ ದೇವ್ರೇ, ಯಾರೋ ಒಬ್ಬ ಊರ್ಲ್ ಹಾಕೊಂಡ ಆತ್ಮಹತ್ಯೆ ಮಾಡ್ಕೊಂಡನ್ರಿ, ನರಕ ನೋಡ್ಬೇಕಂತ ಹೇಳಿ.
ನರ್ಕ ನೋಡ್ಬೇಕಂತ ಕಸಿ ಉರ್ಲ್ ಹಾಕೊಂಡ್ ಸತ್ತಾನು?
ಹ್ಞೂ ರೀ.
ಹುಚ್ಚ ಹುಚ್ಚದ ನಾವು ಮಂಗ್ಯಾನ ಮಗ ಅವ.
ಯಾಕ್ರಿ ಹಂಗ್ಯಾಕನಾತೀರಿ?
ಹಂಗಲ್ಲ ನೀನ, ಅವಂಗ ನರಕಾನ ನೋಡ್ಬೇಕಾಗಿತ್ತಂದ್ರ ಉರ್ಲ್ಯಾಕ ಹಾಕೋಬೇಕಾಗಿತ್ತವ? ಬರೇ ಮದ್ವಿ ಆಗಿದ್ರ ಸಾಕ್, ತಾನ ನರಕ ನೋಡ್ತಿದ್ದ.
ಸುದ್ದ ನೂರಿಡು, ಅಲ್ಲೇ ಕೇಳಿಸ್ಬೇಕಲ್ಲ ಅಕ್ಕಿಗೆ. ಸುದ್ದ ನೂರಿಡು.
ಈ ಏನ್ ಹಾಡನು ಕೇಳ್ಬಾರ್ದೇನಕ್ಕ?
ಎಂತ ಪರಿ ಯಾರ ಕೇಳ್ತಾರ ಹಾಡ? ನಿಮ್ಮ ಶಟ್ಟಿಲಿ ನಿಮ್ಮದು.
ಇಡ್ತೀನಿ ಹೇಳಕ್ಕ ಅಮ್ಮ.
ಇಲ್ಲ, ಸುದ್ದ ನೂರು ಮಾಡು.
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ನಮ್ಮ ಅಣ್ಣಗೊಂದ್ ಪೋರಿ ಬೇಕು.
ನೀ ಎರಡ್ ಮೂರ್ ದಿವ್ಸಕ್ಕೊಮ್ಮೆ ರಿಪ್ಲೈ ಮಾಡೋಂಗಿತ್ತಂದ್ರ ವಾಟ್ಸಪ್ ಯಾಕೆ ಯೂಸ್ ಮಾಡ್ತಿ? ಪಾರಿವಾಳ ಇಟ್ಕೋಲ.